ಆಗ ರಮಣ ಮೋಹಾಭರಣ ಆಗ ರಮಣ ಮೋಹಾಭರಣ ರೋಗಿಯಾವಾನ್ ದೇಹ ಬಡಿದೋ ಪತಿ ಒಂದಿದೆಯ ಗತಿಯಾರೋ ಪ್ರಿಯ ಮೃತಿ ಒಂದಿದೆಯ ಗತಿಯಾರೋ ಪ್ರಿಯ ಸತಿಯ ನೋಡೋ ಪ್ರತಿ ಮಾತಾಡೋ ಈ ಸತಿಯ ನೋಡೋ ಪ್ರತಿ ಮಾತಾಡೋ ಆಕಾರಮಣ ಮೋಗಾಭರಣ ಆಗ ಕಾಂತನ ನಿನ್ನ ಚಿಂತೆಯ ತಳೆದೋ ಪ್ರಾಣೇಶ್ವರ ಎಂತಿ ತನುವಾನಂತ್ಯವಗೈದೆ ಎಂತಿ ತನುವಾನಂತ್ಯವಗೈದೆ ಆಗಾರಮಣ ಮೋಗಾಭರಣ ಆಗಾರಮಣ. ಪ್ರಾಣೇಶ್ವರ ಸ್ವಾಮಿ, ಎಲ್ಲಿ ಹೋದ್ರಿ, ಎತ್ತ ಹೋದ್ರಿ? ಜಲ ತರುತ್ತೆ ಎಂದು ಹೋದವರು ಇದುವರೆಗೂ ಬರಲಿಲ್ಲ. ಏನಾದಿರಿ, ನನಗೆ ಭಯವಾಗ್ತಾ ಇದೆ, ಎತ್ತ ಹೋದ್ರಿ ಅಂತ ಹೇಳಿ ಎದುರಿಗೆ ಕಂಡಂಥ ಮೃಗ ಪಕ್ಷಿ ಗುಡ್ಡ ಬೆಟ್ಟ ಎಲ್ಲವನ್ನು ಕೇಳ್ತಾಳೆ. ನನ್ನ ಕಾಂತನನ್ನು ನೋಡಿದ್ರ, ನನ್ನ ಸ್ವಾಮಿಯನ್ನು ಕಂಡ್ರ, ನನ್ನ ಪತಿಯನ್ನು ನೋಡಿದ್ರ ಎಂಬುದಾಗಿ ಆ ಎತ್ತ ಕಶ್ಮಲವೆಲ್ಲ ಮೈಗೆ ಮೆತ್ತಿಕೊಂಡಿದೆ. ಮಡಿಲಲ್ಲಿ ಮಗುವನ್ನು ಕಟ್ಟಿಕೊಂಡಿದ್ದಾಳೆ. ಒಂದು ಕಣಿವೆ ಹಾದಿಯಲ್ಲಿ ಬರ್ತಾವಳೆ. ಕಣಿವೆ ದಾರಿ ಅಂದರೆ ಈ ಕಾಡಿನಲ್ಲಿ ಸಣ್ಣ ಸಣ್ಣ ಹಾದಿಗಳು ಬರ್ತಾವಲ್ಲ, ಅದಕ್ಕೆ ಕಣಿವೆ ಹಾದಿ ಅಂತಾರೆ. ಆ ಕಣಿವೆ ದಾರಿಯಲ್ಲಿ ಬರ್ತಾ ಇದ್ದಾಳೆ. ಅಲ್ಲೊಬ್ಬ ಮಹಾ ಕಳ್ಳ, ಈ ಕಳ್ಳಗೊರಮ ಎಲ್ಲಯ್ಯ. ಅವನ ಕಸುಬೇನಪ್ಪ ಅಂದರೆ ದಾರಿಗರ ತಲೆಗಳು ಜೀವನವನ್ನು ಸಾಗಿಸೋದೇ ಅವನ ಕಸುಬು. ಬುಲ್ಡೆ ಲೆಕ್ಕ ಒಂದು, ಇಷ್ಟೇ ಚಿನ್ನ ಸಿಕ್ಕಬೇಕು, ಇಷ್ಟೇ ಒಡವೆ ಸಿಕ್ಕಬೇಕು ಅನ್ನೋದೇನು ಲೆಕ್ಕ ಇಲ್ಲ. ಯಾರು ಬರ್ತಾರೋ ಅವ್ರು ಬುಲ್ಡೆ ಹೊಡಿತಾ ಇರೋದು. ತಂಬಾಕು ಚಿನ್ನ ಸಿಕ್ಕಲಿ, ಮುರಿದೋರೋ ಮೂಗುಬಟ್ಟು ಸಿಕ್ಕಲಿ, ಅದರಿಂದ ಜೀವನ ಮಾಡೋದು. ಎಂದಿನಂತೆ ತನ್ನ ಹೆಂಡತಿಯಾದ ಎಲ್ಲಮ್ಮ ನನಗೆ ಹೇಳ್ತಾನಂತೆ, ಎಲ್ಲಿ ಏನ್ರಿ ಅದು? ಬಾರೆ ಇಲ್ಲಿ. ಏನು ಹೇಳ್ರಿ? ಆ ಮಚ್ಚುಗತ್ತಿಯನ್ನು ಕೊಡು, ನಾನು ಎಂದಿನಂತೆ ಹೋಗ್ತಾ ಇದ್ದೀನಿ, ಯಾರೇ ಸಿಕ್ಕಲಿ ಅವ್ರ ಗುಳ್ಳೆ ಹೊಡೆದು ಇವತ್ತು ಏನೇ ಸಿಕ್ಕರು ದೋಚ್ಕೊ ಬರ್ತೀನಿ ಅಂತ ಹೇಳಿ ಆ ಹರಿತವಾದ ಒಂದು ಮಚ್ಚುಗತ್ತಿಯನ್ನು ತಗೊಂಡು ಆ ಕಣಿವೆ ದಾರಿಯಲ್ಲಿ ಆ ಒಂದು ಸೊಪ್ಪಿನ ಪೊದೆಯಲ್ಲಿ ಕಾಯ್ಕೊಂಡು ಕುಂತವನೆ. ಅದೇ ದಾರಿಯಲ್ಲಿ ಬರ್ತಾ ಇದ್ದಾಳೆ ಮಹಾತಾಯಿ. ಯಾವ ಚಂದ್ರಹಾಸೆ ಮುಖವೆಲ್ಲ ಬಾಡಿ ಹೋಗಿದೆ, ಎತ್ತ ಕಶ್ಮೆಲೆಲ್ಲ ಮೆತ್ತಿಕೊಂಡಿದೆ ಬಾಣಂತಿ. ಆ ಮಗುವನ್ನು ಮಡ್ಲಲ್ಲಿ ಕಟ್ಟಿಕೊಂಡು ಬರ್ತಾ ಇದ್ರೆ ನೋಡಿ, ಸತ್ಯವಂತರಾಗ್ತಕ್ಕಂಥ ಆ ತಾಯಿಯ ಮುಖ ನೋಡಿದ ತಕ್ಷಣ ಕಳ್ಳನ ಮನಸ್ಸು ಕೂಡ ಕರಗೋಗ್ಬಿಡ್ತು. ಅಯ್ಯಯ್ಯೋ, ಯಾವುದೋ ದುಃಖದಲ್ಲಿದ್ದಾಳೆ, ಮಡಿಲಲ್ಲಿ ಏನೋ ಮಗುನೋ ಏನೋ ಕಟ್ಕೊಂಡಿದ್ದಾಳೆ, ಇವಳನ್ನು ಕೊಂದ್ರೆ ನನಗೇನು ಸಿಗುತ್ತೆ, ಇವಳ ಮುಖದ ಮೇಲೆ ಮೂರು ಪೈಸದ ಆಭರಣ ಏನೂ ಇಲ್ಲ, ಪಾಪ ಇಂಥವ್ರಿಗೆ ಆಶ್ರಯವನ್ನು ಕೊಟ್ಟರೆ ನನಗೂ ಒಳ್ಳೆಯದಾಗುತ್ತೆ ಅಂತ ಹೇಳಿ ತನ್ನ ಹೆಂಡತಿನ ಕರೀತಾನೆ. ಎಲ್ಲಿ ಹೇಳ್ರಿ, ನೋಡಲ್ಲ ಯಾರೋ ಮಹಾತಾಯಿ ಬರ್ತಾ ಇದ್ದಾಳೆ, ಯಾಗಾದ್ರೂ ಮಾಡಿ ಅವಳನ್ನು ಅವಳ ಮನಸ್ಸನ್ನು ಒಡಂಬಡಿಸಿ ನಮ್ಮ ಮನೆ ಕರ್ಕಂಬ, ನಾವು ಸಾಕೋಣ. ಈ ಧರ್ಮ ಬುದ್ಧಿ, ಈ ಪುಣ್ಯದ ಕೆಲಸ ನಿಮಗೆ ಯಾವತ್ತಿಂದ ಬಂತು ಸ್ವಾಮಿ? ಮನುಷ್ಯನಿಗೆ ಒಳ್ಳೆಯ ಗುಣ, ಧರ್ಮದ ದಾರಿ ಯಾವಾಗ ಸಿಗುತ್ತೆ, ಯಾರ ಮನಸ್ಸು ಯಾವ ಕಡೆ ಯಾವಾಗ ಹೊರಳುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ. ಆ ಭಗವಂತ ಏನು ಮನಸ್ಸು ಕೊಟ್ಟಿದ್ದಾನೆ, ಹೋಗಿ ಕರ್ಕೊಂಬ. ಚಂದ್ರಹಾಸಿಗೆ ಅಡ್ಡಲಾಗಿ ನಿಂತಿದ್ದಾಳೆ ಎಲ್ಲಮ್ಮ ಹೋಗಿ. ಎಲ್ಲಿಗೋಗ್ತಾ ಇದೆಯವ್ವ, ಯಾರು ನೀನು, ನಿನ್ನ ಹೆಸರೇನು, ಮಡ್ಲಲ್ಲಿ ಏನು ಕಟ್ಕೊಂಡಿದ್ಯಾ, ದುಃಖ ಪಡ್ತಾ ಇದೆಯಾ, ಅದೇನು ನಿನ್ನ ಸಂಕಟ ಹೇಳು, ನಾನೊಂದು ಹೆಣ್ಣಾಗಿ ಕೇಳ್ತಾ ಇದ್ದೀನಿ ಅಂದಾಗ, ಅಮ್ಮ ನಾನೇನಂತ ಹೇಳಿ, ನಾನೊಬ್ಬಳು ಪರದೇಶಿ, ಬಾ ನೀನು ಹಂಗೆ ಅನ್ಕೋಬೇಡ, ನಿನ್ನ ಜೊತೆಯಾಗಿ ನಾನಿರ್ತೀನಿ ಅಂತ ಹೇಳಿ ಯಾವ ಎಲ್ಲ ಈಯನ ಮುಂದೆ ಕರ್ಕೊಬಂದು ನಿಲ್ಲಿಸಿದ್ಲು. ಯಾರನ್ನ? ಚಂದ್ರಹಾಸಿನ. ಅವನ ರೂಪವನ್ನು ಕಂಡುಬಿಟ್ಟು ಯಾವ ಚಂದ್ರಹಾಸಿ ಗಡಗಡ ಗಡ ಗಡ ನಡುಗುತ್ತಾ ಇದ್ದಾಳೆ. ಯಾಕೆಂದರೆ ಅವನ ರೂಪ ಅಷ್ಟೊಂದು ಚೆನ್ನಾಗಿತ್ತು. ಮಕ್ಕಳು ಮರಿ ಕಂಡ್ರೆ ಯಂತ್ರ ಹಾಕ್ಸ್ಬೇಕಾಗಿತ್ತು. ತಲೆ ಒಂದು ಬುಲ್ಮಂಕರಿ ಆಗಲ್ಲ, ಮೂಗು ಒಡ್ರು ಗುಡಿಸ್ಲ್ತಾರ, ಬಾಯಿ ದೊಡ್ಡೂರು ಹೆಬ್ಬಾಗಲು, ಕಪ್ಪು ರೂಪ, ವಕ್ರವಾಗಿದ್ದಲ್ಲ. ಆ ಕಳ್ಳಗೊರಮ ಎಲ್ಲ ಇನ್ನು ನೋಡ್ಬಿಟ್ಟು ಚಂದ್ರಹಾಸಿ ಗಡಗಡ ಗಡಗಡ ನಡುಗುತ್ತಾ ಅವಳೆ. ಎಲ್ಲಯ್ಯ ಕೇಳ್ದ, ನೀನು ಎದುರು ಬೇಡವ, ನೀನು ಯಾರವ್ವ? ಎಲೆ ತಾಯೇ ಸಾರಿ ಪೇಳೆ ಗುಣ ನಿಲಯ, ನೀನ್ಯಾರವ್ವ ಎಲೆ ತಾಯೆ ಸಾರಿ ಪೇಳೆ ಗುಣ ನಿಲಯ, ಏಕಾಂಗಿ ಓರ್ವಾಳೆ ಏಕಾಂಗಿ ಬರಲೇಂ ಕಾರಣವೇ ಅಮ್ಮ ಅಮ್ಮ ಅಮ್ಮ.
ಅಮ್ಮ. ಕಲ್ಮಶಾದ ಬಟ್ಟೆಯಿಂದ ನಲುಗಿನ ಪಾಲಿನ ಮುಖದಿಂದ ಚೆಲುವಾದ ಕೂಸಿನಿಂದ ಚೆಲುವಾದ ಬರಲೆಂ ಕಾರಣವೇ ತಾಯೇ. ಅಮ್ಮ ತಾಯೇ. ಅಮ್ಮ, ನೀನು ಯಾರವ್ವ? ನಿನ್ನ ಹೆಸರೇನು? ಎಲ್ಲಿಗೆ ಹೋಗ್ತಾ ಇದೀಯಾ? ಇನ್ನೇನಿಲ್ಲವೇ? ನಿನಗೆ ಪತಿ ಇಲ್ವೇನವ್ವ? ನಿನ್ನ ದೇಶವೇ ಯಾವುದು ಎಂಬುದಾಗಿ ಯಾವ ಎಲ್ಲೆಯ ಕೇಳಿದಾಗ ಯಾವ ಚಂದ್ರಹಾಸೆ ತನ್ನ ವೇಷಕ್ಕೆ ತಕ್ಕ ಹೆಸರನ್ನೇ ತಾನೇ ಹೇಳ್ಕೊತಾ ಇದ್ದಾಳೆ. ಎತ್ತ ಕಶ್ಮಲವೆಲ್ಲ ಮೆತ್ತಿಕೊಂಡು ನೊಣಸೊಳ್ಳೆಗಳು ಜೀ ಅಂತ ಹೇಳ್ತಾ ಇದ್ವಲ್ಲ, ಆ ವೇಷಕ್ಕ ನೋಡ್ಕೊಬಿಟ್ಲು. ಹೇಳ್ತಾಳಂತೆ, ಹಣ್ಣ ಕೇಳೋ ಪೇಳುವೆನೋ ನನ್ನ ಹೆಸರು ಕಾಶ್ಮಲೆಯೋ, ನನ್ನ ಊರು ದೂರ ದೇಶ, ನನ್ನ ಊರು ಆಗಲ್ದ ನನ್ನ ಪ್ರಾಣೇಶ. ಅಣ್ಣ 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 ಅಣ್ಣ, ನನ್ನ ಊರು ದೂರ ದೇಶ, ನನ್ನ ಪ್ರಾಣೇಶ್ವರ ಜಲತರ್ತೆ ಅಂತ ಹೋದವರು ನನ್ನನ್ನು ಅಗಲಿ ಬಿಟ್ಟರು. ಏನಾಯಿತೋ ಏನೋ, ನನ್ನ ಪತಿ ಹೇಗಿದ್ದಾರೋ ಗೊತ್ತಿಲ್ಲ. ನಿಶಿರಾತ್ರಿಯಲ್ಲಿ ಮಗುವನ್ನು ಪ್ರಸವಿಸಿದೆ. ಮಲಗಿಸಲು ತೊಟ್ಟಿಲಿಲ್ಲದೆ ಹುಟ್ಟಿದ್ದ ಅರ್ಧ ಸೀರೆಯನ್ನು ಹರಿದುಟ್ಟು ಇನ್ನು ಅರ್ಧ ಸೀರೆಯಲ್ಲಿ ಜೋಳಿಗೆಯನ್ನು ಕಟ್ಟಿಕೊಂಡು ನನ್ನ ಪತಿಯನ್ನು ಹುಡುಕಿಕೊಂಡು ಈ ಕಾಡಿನಲ್ಲಿ ಇದೇ ಮಾರ್ಗವಾಗಿ ಹೋಗ್ತಾ ಇದ್ದೀನಿ. ಇಷ್ಟೇ ಅಣ್ಣ ನನ್ನ ಚರಿತ್ರೆ. ನೀನೇನು ಚಿಂತೆ ಮಾಡಬೇಡ ಕಣವ, ನನ್ನ ಮನೆಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ತಂಗಿಯಂತೆ ನಾನು ನೋಡ್ಕೋತೀನಿ, ನೀನೇನು ಯೋಚನೆ ಮಾಡಬೇಡ, ಈ ಮಗುವನ್ನೇ ನನ್ನ ಮೊಮ್ಮಗ ಅಂತ ತಿಳ್ಕೊತೀನಿ. ಅಣ್ಣ, ನನ್ನದೊಂದು ವಿಜ್ಞಾಪನೆ ಕಣೋ. ಏನಮ್ಮ? ಪರಮನೆಗೆ ಹೋಗೋಳಲ್ಲ, ಪರರ ಸೇರುವಾಳಲ್ಲ, ಪರಮನೆಗೆ ಹೋಗೋಳಲ್ಲ, ಪರರ ಸೇರುವಾಳಲ್ಲ, ಪರರಿತಕ್ಕೆ ನಾನೊಲ್ಲೆ ಕೇಳನ್ನ ಮಾತಾ. ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ. ಪರರ ಮನೆಗೆ ಹೋಗು ಅಂದ್ರೆ ನಾನು ಹೋಗ್ತಕ್ಕಂಥವಳಲ್ಲ, ಪರರ ಸೇರು ಅಂದ್ರೆ ನಾನು ಸೇರ್ತಕ್ಕಂಥವಳಲ್ಲ, ಪರರ ಸೇವೆ ಮಾಡುವುದು ನಾನು ಮಾಡ್ತಕ್ಕಂಥವಳಲ್ಲ. ನಾನೊಬ್ಬಳು ತಂಗಿ, ನೀನೊಬ್ಬ ಅಣ್ಣ ಅಂತಕ್ಕಂಥ ಮಮತೆ ನಿನ್ನಲ್ಲಿರುವುದಾದರೆ ನಾನು ನಿನ್ನ ಮನೆಗೆ ಬರ್ತೀನಿ ಕಣ್ಣಣ್ಣ, ಇಲ್ಲವಾರ ನಾನು ಪಾಡು ಬಿಟ್ಬಿಟ್ಟು ನಾನು ದಾರಿ ನಾನು ಹೋಗ್ತೀನಿ. ಇಲ್ಲಮ್ಮ, ಒಡ ಹುಟ್ಟಿದ ತಂಗಿಗಿಂತ ಅತಿಶಯವಾಗಿ ನೋಡ್ಕೋತೀನಿ, ಈ ಮಗುವನ್ನೇ ನನ್ನ ಮೊಮ್ಮಗ ಅಂತ ತಿಳ್ಕೊತೀನಿ. ನಿನ್ನ ಪಾತಿರೋತ್ತ ಧರ್ಮಕ್ಕೆ ಯಾವುದೇ ವಿಧವಾದ ಭಂಗ ಬಾರದಂತೆ ನಿನ್ನನ್ನು ನಾನು ಕಾಪಾಡ್ತೀನಿ. ಅಣ್ಣನೋಪಾದಿ ನಾನು ನಿಂತಿದ್ದೀನವ, ನೀನು ದುಃಖ ಪಡಬೇಡ ಬಾ ಅಂತ ಹೇಳಿ ತನ್ನ ಭವ್ಯವಾದ ಮನೆ ಕರ್ಕೊಂಡ್ಬಂದ. ಎಂಥ ಮನೆ ಕಟ್ಟಿದ್ದ ಕಳ್ಳಗೊರ್ಮ ಎಲ್ಲಯ್ಯ! ಸೂರ್ಯಚಂದ್ರಾದಿಗಳೆಲ್ಲ ಅವ್ರ ಮನೆ ವಾಸ ಮಾಡ್ತಾ ಇದ್ರು. ಯಾರ ಮಲ್ಲಿ? ಸೂರ್ಯಚಂದ್ರಾದಿಗಳೆಲ್ಲ ಹೆಂಗೆ ವಾಸ ಮಾಡ್ತಿದ್ರು? ಮೇಲ್ಗಡೆ ಟಾಪೇ ಇರಲಿಲ್ಲ ಮನೆಗೆ. ಸೂರ್ಯ ಬಂದರು ಅಲ್ಲಿಗೆ ಬರೋನು, ಚಂದ್ರ ಬಂದರು ಅಲ್ಲಿಗೆ ಬರೋನು, ನಿಲ್ಲಿ ನಿಲ್ಗೋದರು. ಅಂತಹ ಗುಡಿಸಲು, ಅಂತಹ ಕಾಡಿನಲ್ಲಿರುವ ಗುಡಿಸಲಿಗೆ ಕರೆತಂದಿದ್ದಾನೆ ಯಾವ ಎಲ್ಲಮ್ಮ. ಕಾಡಿನಲ್ಲಿ ಹುಟ್ಟಿದ ಮಗು ಅಂತ ಹೇಳಿ ಆ ಚಂದ್ರಹಾಸಿಗೂ ಆ ಮಗುವಿಗೂ ಸ್ನಾನ ಮಾಡಿಸಿದ್ದಾಳೆ. ಉಡಲು ಬೇರೆ ಉಡುಗೆಗಳನ್ನು ಕೊಟ್ಟಿದ್ದಾಳೆ. ಒಂದು ಮರದಿಂದ ಒಂದು ತೊಟ್ಟಿಲನ್ನು ಹೆಣೆದು ಆ ಮಗುವನ್ನು ಮಲಗಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿ, ಅಲ್ಲಲ್ಲಿ ಬಿಟ್ಟಿದ್ದ ಹೂಗಳನ್ನು ತಂದು ಆ ತೊಟ್ಟಿಲಿಗೆ ಶೃಂಗಾರ ಮಾಡಿ ಆ ಮಗುವಿಗೆ ದೃಷ್ಟಿಯನ್ನು ತೆಗೆದು ಜೋಗುಳ ಹಾಡ್ತಾ ಇದ್ದಾರೆ. ಏಕೆಂದರೆ ಮಕ್ಕಳನ್ನು ತೂಗೋದು ಮಲಗಿಸೋದು ಅಂದರೆ ಇಂದಿನ ಕಾಲದಿಂದ ಬಹಳ ಪ್ರಬುದ್ಧಮಾನ ನಡ್ಕೊಂಡ್ಬಂದಿರ್ತಕ್ಕಂಥದ್ದು. ಎತ್ತವಳಿಗೆ ಮಕ್ಕಳನ್ನು ಹಾಡ್ತಾ ಆ ಮಕ್ಕಳನ್ನು ತೂಗ್ತಾ ಇದ್ದರೆ ಅವಳ ಆಯಾಸವೆಲ್ಲ ಹಾಗೆ ನೀಗೋಗೋದು. ಈಗೇನಂಥ ಸನ್ನಿವೇಶ ಇಲ್ಲ. ಇಂದಿನ ಕಾಲದಲ್ಲಿ ತುಂಬ ಕಷ್ಟ ಇತ್ತು.
ಚೋಟಿ ಇದ್ರೆ ತೂಗ್ಬೋದಾಗಿತ್ತು, ಚೋಟಿ ಇದ್ರೆ ತೂಗ್ಬೋದಾಗಿತ್ತು.
ಹತ್ತು ಮಕ್ಕಳು ಹನ್ನೆರಡು ಮಕ್ಕಳು ಹಡೆದು ಮಕ್ಕಳಿಗೆ ಹಾಲು ಕುಡಿಸಿ, ಆ ಮಕ್ಕಳಿಗೆ ಅನ್ನ ತಿನ್ನಿಸಿ, ರಾಗಿ ಬೀಸಿ, ಭತ್ತ ಕುಟ್ಟಿ, ಮನೆಗೆ ನೀರನ್ನು ತಂದು ತುಂಬಿ ಇಷ್ಟೆಲ್ಲ ಕೆಲಸ ಮಾಡಬೇಕಾದ್ರೂ ಕೂಡ ಅವಳ ಆಯಾಸವನ್ನು ನೀಗಬೇಕು ಅಂದರೆ ಆ ಮಕ್ಕಳನ್ನು ಮಲಗಿಸುವಾಗ, ರಾಗಿ ಬೀಸುವಾಗ ಹಾಡುವ ಆ ಸಂಗೀತ, ಆ ಜಾನಪದ, ಅದರಿಂದಲೇ ತನ್ನ ನೋವನ್ನೆಲ್ಲ ಮರೆತು ಬಿಡ್ತಿದ್ಲು. ಈಗ ಜಾನಪದ ಸಂಗೀತ ಅವೆಲ್ಲ ಮರ್ತೋದು, ಈ ಒಂದು ಪತ್ವೇ ಇಲ್ಲ. ಈ ಮಕ್ಕಳೇನಾರು ಅಳಂಕಂಡ್ರೆ ತೊಟ್ಲ ತಕ್ಕ ಜಾಸ್ತಿ ತಳ್ಬಿಟ್ಟು ಈ ತಕ್ಕ ತಿರ್ಕೊಂಡ್ಬಿಡ್ತಾರೆ.
ಫೋನ್ ಫೋನ್ ಕೊಟ್ಬಿಡೋದು, ಫೋನು
ಹಾಂ, ಫೋನ್ ಕೊಟ್ಬಿಟ್ರು ಸುಮ್ಮನೆ ಆಯಿತು, ಅವು ಕಲ್ತ್ಕೊಬಿಟ್ಟು.
ಕಲ್ತ್ಕೊಂಬಿಟ್ಟು
ನಮ್ಮವ್ವ ಏನೋ ಹಿಂಗೆ ತಿಕ್ತಿದ್ಲಲ್ಲ, ನಾನು ಹಂಗೆ ತಿಕ್ಕನ ಅಂತ ಅದು ತಿಕ್ಕೊಂಡು ಕೂತ್ಕೋತದೆ. ಹ್ಞೂ
ಯಾವ ಪದ
ಜೋಗುಳ ಏನು ಆಡಂಗಿಲ್ಲ. ಅನ್ನ ತಿನ್ನಿಸ್ಬೇಕಾದ್ರೂ ಫೋನು, ಸ್ಕೂಲಿಗೆ ಕಳಿಸ್ಬೇಕಾದ್ರೂ ಫೋನ್ ಕೊಟ್ಟೆ ಕಳಿಸ್ಬೇಕು. ಪರಿಸ್ಥಿತಿ ಯಾವ ಕಾಲಕ್ಕೆ ಬಂತು.
ಇಲ್ಲಿ
ಆದರೂ ಕೂಡ ಆ ಜೋಗುಳದ ಹಾಡು ಮರೆಯಂಗಿಲ್ಲ ನಾವು. ನೀವ್ಯಾರ ಸುಮಾರಿಗೆ ಏನಾದ್ರು ಒಂದು ಕಲ್ತಿದ್ದೀರಾ? ಇಲ್ಲ ಅಲ್ಲ? ಆ ಮಕ್ಕಳಿಗೆ ಆಶೀರ್ವಾದ ಮಾಡಿದಾಗೂ ಆಗಬೇಕು, ಮಕ್ಕಳನ್ನು ತೂಗದಾಗೂ ಆಗಬೇಕು, ತನ್ನ ಮನಸ್ಸಿಗೂ ಸಂತೋಷ ಸಿಗಬೇಕು. ನೋಡಿ, ಅಂತಹ ಹಾಡನ್ನು ಹಾಡೋರು. ಕಲೆಯಂತೆ ನೆಲೆಯಾಗೋ ಮನೆಯಂತೆ ಶುಚಿಯಾಗೋ, ಕಲೆಯಂತೆ ನೆಲೆಯಾಗೋ ಮನೆಯಂತೆ ಶುಚಿಯಾಗೋ, ಬಾಳೆಲೋ ಓ ಕಂದ ಬೆಳಗೆಲೋ, ಬಾಳೆಲೋ ಓ ಕಂದ ಬೆಳಗೆಲೋ, ಜೋ ಜೋ ಕಂದಯ್ಯ ಜೋಗುಳ ನಡಿಯಯ್ಯ, ಜೋ ಜೋ ಕಂದಯ್ಯ. ಮಾನವರ ಗುರುವಾಗೋ ದಾರುಣಿಗೆ ವರನಾಗೋ, ಮಾನವರ ಗುರುವಾಗೋ ದಾರುಣಿಗೆ ವರನಾಗೋ, ಜೋ ಜೋ ಕಂದ ಜೋ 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 ಕಂದ ಜೋ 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 ಜೋ. ಎಂತ
ಮೇನ್ಕೆಗೆ ನಮ್ಮ ಮೇನ್ಕೆಗಿತ್ತು ಗಂಗೆಯವರಲ್ಲಿ.
ಎಂಥ ರಚ್ಚೆ ಹಿಡಿದಿರೋ ಮಕ್ಕಳು ಕೂಡ ಹಂಗೆ ಮನೆಗೆ ಬಿಡೋವು. ಈಗ ಇವ್ರು ಏನಾರು ಆಗ್ಬಿಟ್ರೆ ಮನೆಗಿರೋವೆಲ್ಲ ಮ್ಯಾಲ್ಕೆ ಎದ್ದು ಬಿಡ್ತವೆ. ಏಕೆಂದರೆ ಇವ್ರು ಅಷ್ಟೊಂದು ಚೆನ್ನಾಗಿ ಕಾಣ್ತಾರೆ. ಏನಾರು ಅಳ್ಳಂಕಂಡ್ರೆ ಆತಗೆ ಬಾಡೋದು ನೋಡ್ಬಿಟ್ಟು ಹಾಳು ಮನೆ ಒಟ್ಟಿಟ್ಟಿಲ್ಲ ಕಣ್ಣಿಲ್ಲ ಯಾಕೆ ಹಿಂಗೆ ಅಯ್ಯೋ ಸೀರಿ ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಟ್ಟಿಂಗು ಡಾರ್ಲಿಂಗ್ ಅಯ್ಯೋ ಅಯ್ಯ, ಇನ್ನೇನು ಕೆಲಸ ನನಗೂ ನಿನಗೂ ಢಿಂಗು ಡಾಂಗು ಢಿಂಗು ಹಿಂಗಾಡ್ರ ಮನೆಗೆ ಕೂತವ. ಆದರೆ ಯಾವ ಎಲ್ಲಮ್ಮ ಚಂದ್ರಹಾಸೆ ಆ ಮಗುವನ್ನು ತೂಗಿ ಮಲಗಿಸ್ತಾ ಇದ್ರೆ ಆನಂದವಾಗಿ ನಿದ್ರೆ ಮಾಡ್ತಾ ಇದೆ ಆ ಮಗು. ಎತ್ತ ಕಡೆ ಯಾವ ಸತ್ಯವ್ರತ ಬೆಳಗಾಗುವ ತನಕ ಕೈಯಲ್ಲಿ ಜಲವನ್ನು ಹಿಡ್ಕೊಂಡು ಆ ಧ್ವನಿಯಲ್ಲಿ ಚಂದ್ರಹಾಸೆ ಮನೋಹರೇ ಎಲ್ಲಿದ್ದೀಯಾ, ದಾರಿ ತಪ್ಪಿ ಹೋಯಿತು, ನೀನಿರುವ ಸ್ಥಳಕ್ಕೆ ಬರೋಕ್ಕಾಗಲಿಲ್ಲ ಅಂತ ಹೇಳಿ ಬೆಳಗಾದ ಮೇಲೆ ಕಷ್ಟಪಟ್ಟು ಹುಡುಕಾಡಿಕೊಂಡು ಹೆಂಡತಿಯನ್ನು ಬಿಟ್ಟಿದ್ನಲ್ಲ, ಆ ವೃಕ್ಷದ ತಳಗಡೆ ಬಂದು ನೋಡ್ತಾನೆ. ಸತಿಯನ್ನ ಕಾಣದೆ ಕಂಗಾಲಾದ ರಾಜ ಕೈಯಲ್ಲಿದ್ದ ಜೊನ್ನೆಯನ್ನು ದಪ್ಪನ ಕೆಳಗೆ ಬಿಸಾಡಿ, ದೇವಿ ಮನೋಹರೇ, ಎಲ್ಲಿ ಹೋದೆ, ಏನಾದೆ, ಯಾವ ದುಷ್ಟ ಮೃಗಗಳ ಬಾಯಿಗೆ ತುತ್ತಾದೆ, ಯಾವ ಕಳ್ಳಗ ಕಾಕರ ಕೈಗೆ ಸಿಕ್ಕಿಕೊಂಡೆ ಎಂಬುದಾಗಿ ಬಿದ್ದು ಹೊರಳಾಡಿ ಮತ್ತೆ ಚೇತರಿಸಿಕೊಂಡು ಮೇಲೆದ್ದು, ಪ್ರಿಯೇ ಕೈಯ ಬಿಟ್ಟೆಯ ಚಂದ್ರಹಾಸೆ ಕೈಯ ಬಿಟ್ಟೆಯ, ಪ್ರಿಯ ಕೈಯ ಬಿಟ್ಟೆಯ ಚಂದ್ರ ಆಸೆ ಕೈಯ ಬಿಟ್ಟೆಯ, ದೇವಿ ಚಂದ್ರಗಾದೆ ಅತಿಯುತಧೊಳು ನಿನ್ನ ಹುಡುಕುತ ಬಂದೆ, ಅತಿಯುತಧೊಳು ನಿನ್ನ ಗತಿಯಾರೆ ಎನಗೀಗ ಸತಿ ನೀನು ಬಾರೆ, ಗತಿಯಾರೆ ಎನಗೀಗ ಸತಿ ನೀನು ಬಾರೆ, ಪ್ರಿಯ ಕೈಯ ಬಿಟ್ಟೆಯ ಚಂದ್ರ ಆಸೆ ಕೈಯ ಬಿಟ್ಟೆಯ ರಮಣೀ ಚಂದ್ರಕಾ. ಬರುವಾಗ ಜೋಡಿ ಹಕ್ಕಿ ಎಂಜ ನಾವಿಬ್ಬರು ಬಂದು ನನ್ನೊಬ್ಬಂಟಿಗ ನನ್ನ ಬಾಡಿ ಎಲ್ಲಿ ಮರೆಯಾದೆ ದೇವಿ ಏನಾದೆ ಎಂಬುದಾಗಿ ದುಃಖದಿಂದ ಹುಡುಕಾಡುತ್ತಾ ಹುಡುಕಾಡುತ್ತಾ ಎಲ್ಲಿಗೆ ಬಂದ? ತಾರೆ ವೃಕ್ಷದ ಬಳಿಗೆ ಬಂದ. ಮಗುವನ್ನು ಹಡೆದು ಆ ಕಶ್ಮಲವೆಲ್ಲ ಮೆತ್ಕೊಂಡಿತ್ತಲ್ಲ ಅಲ್ಲಿ, ಆ ಹದ್ದು ಕಾಗೆಗಳೆಲ್ಲ ಹಕ್ಕಿ ಪಕ್ಷಿಗಳು ಆ ಎತ್ತ ಕಶ್ಮಲವನ್ನು ಕುಕ್ಕಿ ತಿಂತಾ ಇವೆ ಅಂತೆ. ನೋಡಿಬಿಟ್ಟ ಸತ್ಯವ್ರತ, ಓಹೋ, ಹಕ್ಕಿ ಪಕ್ಷಿಗಳು ರಕ್ತ ಮಾಂಸವನ್ನು ಕಿತ್ತು ತಿನ್ನುತ್ತಿವೆ ಎಂದ ಮೇಲೆ ಇಲ್ಲಿ ನನ್ನ ಹೆಂಡತಿ ಚಂದ್ರಹಾಸ ಮೃತಪಟ್ಟಿದ್ದಾಳೆ. ದೇವಿ
ಯಪ್ಪ ತಿರ್ಗಾ
ಬಿದ್ದು ಹೊರಳಾಡಿ ಮನಸ್ಸಿಗೆ ಧೈರ್ಯವನ್ನು ತಂದುಕೊಂಡ. ಒಂದು ವೇಳೆ ನನ್ನ ಹೆಂಡತಿ ಮೃತಪಟ್ಟಿರುವುದೇ ನಿಜವಾದರೆ ಅವಳ ಮಾಂಗಲ್ಯ ನನ್ನೊಬ್ಬನ ಕಣ್ಣಿಗಲ್ಲದೆ ಜಗತ್ತಿನ ಯಾರ ಕಣ್ಣಿಗೂ ಕಾಣದಿರಲಿ ಅಂತ ದೇವಿ ವರ ಕೊಟ್ಟಿದ್ದಾಳೆ. ಅವಳ ಮಾಂಗಲ್ಯ ನನ್ನ ಕೈಗೆ ಸಿಕ್ಕಿದ್ದೇ ಆದರೆ ಅವಳು ಮೃತಪಟ್ಟಿದ್ದಾಳೆ, ಇಲ್ಲವಾದ್ರಿಲ್ಲ ಅಂತ ಹೇಳಿ ಆ ಪ್ರಾಂತ್ಯದಲ್ಲೆಲ್ಲ ಹುಡುಕಾಡ್ತಾ ಇದ್ದಾನೆ.
ಹುಡುಕಾಡಿದ, ತಡಕಾಡಿದ, ಪಾಪ ಹೆಂಡತಿ ಸತ್ತಿರ್ತಾನೆ, ಮಾಂಗಲ್ಯ ಸಿಗೋದು. ಮನಸ್ಸಿಗೆ ಧೈರ್ಯ ತಂದುಕೊಂಡ, ನನ್ನ ಹೆಂಡತಿ ಖಂಡಿತವಾಗಲೂ ಪ್ರಾಣ ಬಿಟ್ಟಿಲ್ಲ, ಯಾವುದೋ ಕಷ್ಟದಲ್ಲಿದ್ದಾಳೆ, ಹುಡುಕುತ್ತೇನೆ ಅಂತ ಹೇಳಿ ಯಾವ ಸತ್ಯವ್ರತ ಅಡಿಗಡಿಗೆ ಅಡಿಗಡಿಗೆ ದುಃಖದಿಂದ ಬರ್ತಾ ಇದ್ದಾನೆ. ಹೇ ಪರಮಾತ್ಮ, ಶನಿದೇವ, ಭಾನುನಂದನ, ಅನಾಥ ರಕ್ಷಕ, ಯಾವ ರೀತಿಯಲ್ಲಿ ಧ್ಯಾನ ಮಾಡ್ಕೊಂಡು ಬರ್ತಾ ಇದ್ದಾನೆ ಅಂದರೆ, ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಏನೇ ಬರಲಿ ಹೇಗೆ ಇರಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕುತನ ನೀನು ಮರೆಯಬೇಡಯ್ಯ ಸ್ವಾಮಿ ಮರೆಯಬೇಡಯ್ಯ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ. ಅರಮನೆಯಾಗಲಿ ಗುಡಿಸಲೆ ಆಗಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕುತರ ನೀನು ಮರೆಯಬೇಡಯ್ಯ. ಶನಿದೇವ, ಅರಮನೆಯಾಗಲಿ ಗುಡಿಸಲೆ ಆಗಲಿ ನಿನ್ನ ನಾಮವ ಅನುದಿನ ಭಜಿಸುವ ಭಕುತನ ನೀನು ಮರೆಯಬೇಡಯ್ಯ. ಕಾಕಾವಾಹನ ಕಲಿಯುಗದೊಡೆಯ ಕರವ ಮುಗಿವೆನೋ ಅದೇವಾ ಕರವ ಮುಗಿವೆನೋ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ, ಸ್ವಾಮಿ ನಿನಗೆ ವಂದನೆ.
ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನ ಅನುದಿನ ಮನದೊಳು ನಿಲ್ಲಿಸಿ ಅನುಗಾಲವುನ ಬೇಡಿಕೊಂಬೆನೋ. ಭಕ್ತಿ ಎಂಬುವ ಪುಷ್ಪವ ಚೆಲ್ಲಿ ನಿನ್ನ ದಿನ ಮನದೊಳು ನಿಲ್ಲಿಸಿ ಅನುಗಾಲವುನ ಬೇಡಿಕೊಂಬೆನೋ. ದಯ ದಯವನು ತೋರೋ ದಿನಕರ ಕುವರ ಕರವ ಮುಗಿವೆನೋ ನಿನಗೆ ಕರವ ಮುಗಿವೆನೋ. ಶ್ರೀ ಶನಿದೇವ ಸೂರ್ಯಕುಮಾರ ನಿನಗೆ ವಂದನೆ ಸ್ವಾಮಿ, ನಿನಗೆ ವಂದನೆ.